ಬಾಗಲಕೋಟೆ ಜಿಲ್ಲೆ, ಕರ್ನಾಟಕ ರಾಜ್ಯ ನದಾಫ್ ಪಿಂಜಾರ ಸಂಘರಿ ಶಿವಮೊಗ್ಗ ಹಾಗೂ ಬಾಗಲಕೋಟ್ ಜಿಲ್ಲಾ ಘಟಕ ಮತ್ತು ಹುನಗುಂದ ತಾಲೂಕಾ ಘಟಕದ ಸಹಯೋಗದಲ್ಲಿ ದಿನಾಂಕ ಡಿಸೆಂಬರ್ 20, 2025 ರಂದು ಸಾಯಂಕಾಲ 6 ಗಂಟೆಗೆ ನದಾಫ್ ಪಿಂಜಾರ ಸಮಾಜವು ಧಾರ್ಮಿಕ, ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕವಾಗಿ ಅಭಿವೃದ್ಧಿ ಮತ್ತು ಬೆಳವಣಿಗೆ ಸಾಧಿಸುವ ನಿಮಿತ್ತ ಸಾಧಕ ಬಾಧಕಗಳ ಚರ್ಚೆಯ ಕಾರ್ಯಕಾರಿಣಿ ಸದಸ್ಯರ ಸಭೆಯು ರಾಜ್ಯ ನದಾಫ್ ಪಿಂಜಾರ ಸಂಘದ ರಾಜ್ಯಾಧ್ಯಕ್ಷರಾದ ಎಚ್. ಜಲೀಲ್ ಸಾಬರ ನೇತೃತ್ವದಲ್ಲಿ ಹಾಗೂ ಹುನಗುಂದ ತಾಲೂಕಾ ಘಟಕದ ಅಧ್ಯಕ್ಷರಾದ ದಾವಲ ಸಾಬೆಂ ನದಾಫ್ರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಾಧ್ಯಕ್ಷರಾದ ಯಾರ್ನಡುವಿನ ಮನಿರ ಉಪಸ್ಥಿತಿಯಲ್ಲಿ ಹುನಗುಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜರುಗಿತು. ಈ ಕಾರ್ಯಕಾರಿಣಿ ಸಭೆಯನ್ನು ಉದ್ದೇಶಿಸಿ ರಾಜ್ಯಾಧ್ಯಕ್ಷ ಎಚ್. ಜಲೀಲ ಸಾಬರು ಹಾಗೂ ವಕೀಲರಾದ ರಮಜಾನ ಸಾಬನದಾಫ್ರು ಮಾತನಾಡಿ, ಗ್ರಾಮಸ್ತರದಲ್ಲಿ ನಮ್ಮ ಸಮಾಜವು ಶೈಕ್ಷಣಿಕ, ಸಾಮಾಜಿಕ, ಆರ್ಥಿಕ ದೃಷ್ಟಿಯಿಂದ ದಯನೀಯ ಸ್ಥಿತಿಯಲ್ಲಿದ್ದು, ಹಾಗಾಗಿ ಸರ್ವೋತ್ಮುಖಾಭಿವೃದ್ಧಿ ಹೊಂದಿ ಇತರೆ ಮೇಲಸ್ತರದ ಸಮಾಜಗಳಂತೆ ಸರಕಾರಿ ಸೌಲಭ್ಯಗಳು ಮತ್ತು ಸೌಕರ್ಯ ಪಡೆದು ಅಭಿವೃದ್ಧಿ, ಬೆಳವಣಿಗೆ, ಪ್ರಗತಿ ಸಾಧಿಸಿ ಮುಖ್ಯವಾಹಿನಿಗೆ ಬರಬೇಕೆಂದರೆ ಗ್ರಾಮಸ್ಥರದಿಂದ ರಾಜ್ಯಮಟ್ಟದವರೆಗೆ ನಮ್ಮ ಸಮಾಜವು ಸಂಘಟಿತಗೊಳ್ಳಬೇಕಿದೆ ಎಂದರು. ನಂತರ ಸಂಘಟನೆ ಬಲದ ದೊಡ್ಡ ಶಕ್ತಿಯಿಂದಲೇ ನಮ್ಮ ಸಮಾಜವು ಸರ್ವಾಂಗೀಣ ಸದೃಢಗೊಳ್ಳಲು, ಮುಂಚೂಣಿಗೆ ಬರಲು ಹಾಗೂ ಏನನ್ನಾದರೂ ಸಾಧಿಸಲು ಸಮಾಜ ಬಾಂಧವರು ತಮ್ಮಲ್ಲಿರುವ ಅಧಿಕಾರದ, ಹಣಕಾಸಿನ ವಿಷಯ ಸೇರಿ ಇತರೆ ಯಾವುದೇ ಭಿನ್ನಾಭಿಪ್ರಾಯ ಮತ್ತು ವೈಮನಸ್ಸಿನ ವಿಚಾರಗಳನ್ನು ಬದಿಗೊತ್ತಿ ಸಂಘಟಿತಗೊಳ್ಳಬೇಕೆಂದು ಕಿವಿಮಾತು ಹೇಳಿದರು. ನಂತರ ಸಮಾಜದ ಅಭಿವೃದ್ಧಿಗೆಂದು ಸಮಾಜದ ನೌಕರಸ್ಥರು, ಉದ್ಯೋಗಸ್ಥರು, ಆರ್ಥಿಕ ಸ್ಥಿತಿವಂತರು ಹಾಗೂ ಇತರರು ತಮ್ಮ ಕೈಲಾದಷ್ಟು ಧನಸಹಾಯ ನೀಡಿ ಧಾರ್ಮಿಕ, ಸಾಮಾಜಿಕ ಚಟುವಟಿಕೆಗಳು ಜರಗುವಂತಾಗಲು ಹಾಗೂ ಗಾದಿ ಕೆಲಸ, ದರ್ಜಿ ಕೆಲಸ, ಕೂಲಿನಾಲಿಯಂತಹ ಕೈಕಸಬುನಲ್ಲಿ ತೊಡಗಿಸಿಕೊಂಡು ಆರ್ಥಿಕತೆಯಿಂದ ಅಸಹಾಯಕತೆ ಮತ್ತು ಸಂಕಷ್ಟದಲ್ಲಿರುವ ಬಡಪಾಯಿಗಳಿಗೆ ಸಹಾಯ ಹಸ್ತ ನೀಡಿ ನೆರವಾಗುವಂತೆ ಕರೆ ನೀಡಿದರು. ನಂತರ ಯಾವುದೇ ವ್ಯಕ್ತಿ, ಸಮಾಜವು ಪ್ರಗತಿ ಮತ್ತು ಬೆಳವಣಿಗೆ ಹೊಂದಬೇಕೆಂದರೆ ಆ ಸಮಾಜದ ಮಕ್ಕಳಿಗೆ ಗುಣಮಟ್ಟದ ಮತ್ತು ಸಂಸ್ಕಾರಯುತ ಶಿಕ್ಷಣ ನೀಡಿ, ಶಿಕ್ಷಣವೇ ದೊಡ್ಡ ಶಕ್ತಿ, ಶಿಕ್ಷಣವಿಲ್ಲದೆ ನಾವು ಏನನ್ನು ಸಾಧಿಸಲು ಸಾಧ್ಯವಾಗದೆಂದು ಪ್ರತಿಪಾದಿಸಿದರು. ನಂತರ ರಾಜ್ಯಾಧ್ಯಕ್ಷರು ತಮ್ಮ ನೇತೃತ್ವದಲ್ಲಿ ಸಮಾಜದಿಂದಲೇ ದೇಣಿಗೆ ಹಣ ಸಂಗ್ರಹಿಸಿ ಸಮಾಜದ ಮಕ್ಕಳಿಗೆ ಶಿಕ್ಷಣ ನೀಡಲು ಶಿಕ್ಷಣ ಸಂಸ್ಥೆ ತೆರೆಯುವುದಾಗಿ ಭರವಸೆ ನೀಡಿದರು.
ನಂತರ ಸರಕಾರ ಮಟ್ಟದಲ್ಲಿ ರಾಜ್ಯ ನದಾಫ್ ಪಿಂಜಾರ್ ಅಭಿವೃದ್ಧಿ ಮಂಡಳಿ ರಚನೆ ಅಥವಾ ಪ್ರತ್ಯೇಕ ಪರಿಷತ್ತು ಸ್ಥಾಪನೆಗಾಗಿ ಹೋರಾಟ ಮತ್ತು ಚರ್ಚೆ ನಡೆದಿರುವ ಹಾಗೂ ಮುಸ್ಲಿಂ ಸಮಾಜಕ್ಕೆ ನೀಡುವ ಪ್ರತಿಶತ 25ರಷ್ಟು ಅನುದಾನದಲ್ಲಿ ಹಂಚಿಕೆ ಮಾಡುವ ಪ್ರಸ್ತಾವಿರುವ ವಿಷಯಗಳು ಸೇರಿ ಇತರೆ ಸರಕಾರ ಮಟ್ಟದಲ್ಲಿ ಪಡೆಯುವ ಯೋಜನೆ ಬಗ್ಗೆ ಪ್ರಸ್ತಾಪ ಮಾಡುತ್ತಾ ಸಮಸ್ತ ನದಾಫ್ ಪಿಂಜಾರ ಸಮಾಜ ಬಾಂಧವರು ಒಗ್ಗೂಡಿ ಸಮಾಜವನ್ನು ಸಂಘಟನಾತ್ಮಕವಾಗಿ ಬಲಪಡಿಸಬೇಕೆಂದು ಮನವಿ ಮಾಡಿದರು. ಈ ಒಂದು ಸಭೆಯಲ್ಲಿ ರಾಜ್ಯಾಧ್ಯಕ್ಷರಿಗೆ ಹಾಗೂ ಜಿಲ್ಲಾ ಮತ್ತು ತಾಲೂಕ ಮಟ್ಟದ ಪದಾಧಿಕಾರಿಗಳು ಮತ್ತು ಅತಿಥಿಗಳಿಗೆ ಸನ್ಮಾನ ಜರುಗಿತು. ಈ ಸಭೆಯಲ್ಲಿ ಹುನಗುಂದ ತಾಲೂಕಾ ಘಟಕದ ಉಪಾಧ್ಯಕ್ಷರಾದ ಯಾರ್ನಡುವಿನಮನಿ ಹಾಗೂ ಸಹ ಕಾರ್ಯದರ್ಶಿಗಳಾದ ಐಪಿ ಬೇನಾಳರು ವೇದಿಕೆ ಹಂಚಿಕೊಂಡರೆ, ರಾಜ್ಯ ಕಾರ್ಯದರ್ಶಿಗಳಾದ ರಿಯಾಜ ಸಲೀಮನಾಗಟೆ, ಪದಾಧಿಕಾರಿ ಸಾಬುದ್ದೀನ ಹಾಗೂ ತಾಲೂಕ್ ಘಟಕದ ಪದಾಧಿಕಾರಿಗಳಾದ ಮಹಿಬೂಬ, ಕಾರ್ಯದರ್ಶಿಗಳಾದ ಫಾರೂಕನದಾಫ್ರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ತಾಲೂಕಿನ ಸಮಾಜದ ಗುರು ಹಿರಿಯರು ಉಪಸ್ಥಿತರಿದ್ದರು. Lokanayak Kannada news bureau report, Hungund.
ಜೊತೆಗೆ ಕೈ ಜೋಡಿಸಬೇಕು, ಸದಸ್ಯರಾಗಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯ ಜನಗಳಲ್ಲಿ ಮೂಡುತ್ತೆ. ಮುಂದಿನ ದಿನಗಳಲ್ಲಿ ಅದನ್ನು ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾಡಬೇಕಂತ ಒಂದು ಯೋಜನೆ ಇದೆ. ಬಹುತೇಕ ಇವತ್ತು ನಾಳೆ ಒಂದು ಪತ್ರ ಬರುತ್ತೆ ನಿಮಗೆ. ನಿಮ್ಮ ತಾಲೂಕಿನಲ್ಲಿ ಯಾರು ಉಳ್ಳವರಿದ್ದಾರೆ, ಯಾರು ಬಿಸ್ನೆಸ್ ಮಾಡೋರಿದ್ದಾರೆ, ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ ಅಂಥವ್ರನ್ನ ನಾವು ಹುಡುಕಿ ನೀವು ಒಂದು ಪಟ್ಟಿ ಮಾಡಿಕೊಟ್ರೆ ನಾವೇನ್ ಮಾಡ್ತೀವಿ, ನಿಮ್ಮೊಟ್ಟಿಗೆ ಮತ್ತೆ ನಿಮ್ಮ ಜಿಲ್ಲಾ ಘಟಕ ನಾವು ಸೇರ್ಕೊಂಡು ಹೋಗಿ ಅಂಥವ್ರನ್ನ ಬೇಡ್ಕೊಂಡು ಅವ್ರನ್ನ ದಯಮಾಡಿ ಒಂದಿಷ್ಟು ಆರ್ಥಿಕ ಸಹಾಯ ಮಾಡಿ ಬಡ ಮಕ್ಕಳಿಗೆ ನಾವು ಶಿಕ್ಷಣ ಕೊಡ್ತಕ್ಕಂಥದ್ದು ಮತ್ತೆ ಬೇರೆ ಬೇರೆ ರೀತಿಯಿಂದ ಸಹಾಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಮೊನ್ನೆ ಯಾರೋ ಒಂದು ಫೋನ್ ಮಾಡಿದ್ರು, ಅವ ಹತ್ತಿ ಅಂಗಡಿ ಸುಟ್ಟೋಗ್ಬಿಡ್ತು, ಬರ್ನ ಏನಿಲ್ಲ ಅವನು ಲೈಫ್, ನಮ್ಮ ಹತ್ರ ದುಡ್ಡೇ ಇಲ್ಲ ಅವನಿಗೆ ಸಹಾಯ ಮಾಡಲಿಕ್ಕೆ. ಕೊನೆ ಪಕ್ಷ ಒಂದು ಪೂರ್ಣ ಸಹಾಯ ಮಾಡಿದ್ರು ಒಂದಿಷ್ಟಾದ್ರೂ ಅವನಿಗೆ ಕೊಟ್ಟರೆ ಎಷ್ಟೋ ಸಂತೋಷ. ನಮ್ಮ ಸಂಘದಿಂದ ಒಂದು ಸ್ವಲ್ಪ ಏನೋ ಮಾಡಿದ್ರಪ್ಪ ನಮ್ಮ ಸಮಾಜ ಅಂತ. ಮತ್ತೆ ಅಂಥದ್ದು ನಾವು ಕಲ್ಯಾಣ ಕಾರ್ಯಕ್ರಮ ಮಾಡಲಿಕ್ಕೆ ಆಗಲಿಲ್ಲ ಅಂದ್ರೆ ನಾವು ಸಂಘ ಇದ್ರು ಅಂದ್ರೆ ಬಿಟ್ಟರು ಅಂದ್ರೆ ಅಂತ ನನ್ನ ಅಭಿಪ್ರಾಯ. ಅದಕ್ಕೆ ನೀವೆಲ್ಲ ಸಮ್ಮತ ಇದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೇನೆ. ಸರ್ಕಾರದಿಂದ ತರೋದಲ್ಲ, ನಾವು ಕ್ರೋಢೀಕರಿಸಿ ಸಮಾಜಕ್ಕೆ ಕೊಡ್ತಕ್ಕಂಥದ್ದು ಆಗಬೇಕು. ಸರ್ಕಾರದ್ದು ಒಂದು ಕಡೆ ಆಯ್ತು, ನಮ್ಮ ಕಡೆಯಿಂದ ಏನಾಗುತ್ತೆ ಅಂತಕ್ಕಂಥದ್ದು ಬಹಳ ನಿಮಗೆಲ್ಲ ಹಿಂದೆ ಗೊತ್ತಿದ್ದಿಲ್ವಲ್ಲ. ಕೊನೆ ಹಿಂದಿನ ಅವಧಿಯಲ್ಲಿ ನಾನು ಪ್ರತಿನಿತ್ಯ ಒಂದೊಂದು ಕುಟುಂಬದಲ್ಲಿ ಒಂದೊಂದು ರೂಪಾಯಿಯನ್ನು ಇನ್ವೆಸ್ಟ್ ಮಾಡಿ, ಒಂದೊಂದೇ ರೂಪಾಯಿ ಬಹಳ ಕೇಳಿಲ್ಲ ನಾನು. ತಿಂಗಳಿಗೆ ಒಂದು 35 ರೂಪಾಯಿ ಆಗುತ್ತೆ ಒಂದು ಕುಟುಂಬದಲ್ಲಿ. ಎಷ್ಟೊಂದು ಕುಟುಂಬ ಇದ್ದಾವೆ, ಅವನ್ನೆಲ್ಲ ನಾವು ಕ್ರೋಢೀಕರಿಸ್ಬಿಟ್ರೆ ಎಷ್ಟೊಂದು ದುಡ್ಡು ಆಗುತ್ತೆ ವರ್ಷಕ್ಕೆ. ಇಷ್ಟು ನಾವು ಮಾಡೋಕ್ಕೆ ಆಗೋದಿಲ್ಲ ಅಂತಕ್ಕಂಥದ್ದು ಬಹಳ ಖೇದಕರವಾದ ವಿಚಾರ ಇದು. ಯಾಕಂದ್ರೆ 1 ರೂಪಾಯಿ ನಾವೆಲ್ಲ ಕಾಯ್ತೀವಿ, ಎಲ್ಲ ಎಲ್ಲರೂ ಕುತ್ಕೊಂಡು ಒಂದು ಬಟ್ಟಿ ಫ್ಯಾಕ್ಟ್ರಿ ಇವತ್ತು ಮಿನಿಮಮ್ 10 ರೂಪಾಯಿ 20 ರೂಪಾಯಿ ಹೋಗುತ್ತೆ. ಅದ್ರಾಗ 1 ರೂಪಾಯಿ ನಾವು ಕೊಡಿಯಪ್ಪ. ಅದಕ್ಕಿಂತ ಮುಂಚಿತ ನಾನು ಇನ್ನೂ ಒಂದು ಪ್ಲಾನ್ ಮಾಡಿದ್ದೆ.
ಕಳೆದ ಸಲ ನಿಮ್ಗೆ ಜಮಖಂಡಿ ಅವ್ರಿಗೂ ಹೇಳಿದ್ದೆ, ಯಾವುದೋ ಒಂದು ಮದುವೆ ಕರೆದ್ರು, ಊರಪ್ಪ ಮದುವೆ ಒಂದು 8-10 ಲಕ್ಷ ರೂಪಾಯಿ ಖರ್ಚಿಟ್ಟು ಮದುವೆ ಮಾಡ್ತೀಯ, ಒಂದು 5,000 ರೂಪಾಯಿ ಅದ್ರಾಗ ಹೆಚ್ಚಿಗೆ ಮದುವೆ ಆಯ್ತಂತ ಕೊಡು, ಮದುವೆಗೆ ಖರ್ಚಾಯ್ತು, ಈಗ ಒಂದು 10 ಲಕ್ಷ ಆಗಿದ್ರೆ 10 ಲಕ್ಷ 5,000 ರೂಪಾಯಿ ಖರ್ಚಾಯ್ತಂತ ಮಾಡ್ಬಿಟ್ಟು 5,000 ರೂಪಾಯಿ ಕೊಡಪ್ಪ. ಸರ್ ನನ್ನ ಮಗಳ ಮದುವೆ ಬರೀ ಕೊಡ್ತೀನಿ, ದುಡ್ಡು ಕೊಡ್ತೀನಿ ಅಲ್ಲ, ಒಂದು 10,000 ಬೇಕು ಜೊತೆ ಜೊತೆಗೆ. ಆಮೇಲೆ ನಂಬಿಕೆನೂ ಬಹಳ ಮುಖ್ಯ. ಇತ್ತೀಚೆಗೆ ಏನಾಗ್ಬಿಟ್ಟಿದೆ, ಎಲ್ಲ ದುಡ್ಡು ತಿಂದ್ಬಿಡ್ತಾರೆ, ಎಲ್ಲ ಕಟ್ ಮಾಡ್ಬಿಡ್ತಾರೆ, ರಾಜ್ಯ ಘಟಕದ ಕೊಟ್ಟು ಅವರೇ ಮಾಡ್ತಾರೆ. ನಿಮಗೆಲ್ಲ ಒಂದು ಪೈಸೆ ಪೈಸೆ ಲೆಕ್ಕ ತಗೊಳ್ತಕ್ಕಂಥ ಹಕ್ಕಿದೆ, ಅಧಿಕಾರ ಇದೆ, ಕೇಳ್ತಕ್ಕಂಥ ಜವಾಬ್ದಾರಿ ಇದೆ. ನಾವಂತೂ ಪ್ರಾಮಾಣಿಕವಾಗಿ ನಿಮ್ಮ ಯಾರೇ ಕೇಳಿದ್ರು ಪಾರದರ್ಶಕವಾಗಿ ಲೆಕ್ಕಪತ್ರ ಕೊಡೋಕೆ ತಯಾರಿದ್ದೀವಿ. ಅದೇ ರೀತಿ ಯಾರೋ ಒಂದು ಮನೆ ಕಟ್ತಾರೆ, ಸುಮಾರು ಅವ್ರು ಕಟ್ಟಲಿಕ್ಕೆ ಬಹಳ ಸಂತೋಷ, ಒಂದು 20 ಲಕ್ಷ, 30 ಲಕ್ಷ, 40 ಲಕ್ಷ, 50 ಲಕ್ಷ ರೂಪಾಯಿ ಮನೆಗಳಿಗೆಲ್ಲ ಕಟ್ಕೊಳ್ತಾರೆ ನಮ್ಮ ಉಳ್ಳವರು. ಅವರು ಒಂದು 5,000 ರೂಪಾಯಿ ಎಕ್ಸ್ಟ್ರಾ ಮನೆ ಖರ್ಚಾಯ್ತು ಅಂದ್ಬಿಟ್ಟು 5,000 ರೂಪಾಯಿ ಒಂದು ದೇಣಿಗೆ ಕೊಟ್ಬಿಟ್ರೆ ಎಷ್ಟು ವರ್ಷಕ್ಕೆ ಎಷ್ಟೊಂದು ಇದಾಗ್ತವೆ. ಇದನ್ನೆಲ್ಲ ನಾವು ಯಾಕೆ ಮಾಡೋಕ್ಕಾಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಚಿಂತನ ಮಂಥನ ಮಾಡಬೇಕು ಅಂತ ಯೋಚನೆ ಮಾಡಿದೆ ನಾನು. ಎಲ್ಲರೂ ಕರೆದ ನಿಮ್ಮಂಥ ಒಳ್ಳೆಯವರು, ಬುದ್ಧಿವಂತರು, ಹಿತೈಷಿಗಳು, ಪತ್ರಕರ್ತರು, ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಅವ್ರ ಯಾಕೆ ಇಂಥವೆಲ್ಲ ಆಗಕ್ಕೆ ಆಗ್ತಾ ಇಲ್ಲ, ಏನು ಕಾರಣ ಅಂತಕ್ಕಂಥದ್ದು ನಾವು ಚರ್ಚೆ ಮಾಡಿ ಅದನ್ನ ಕಾರ್ಯರೂಪಕ್ಕೆ ತಂದು ಈಗೇನಾಗುತ್ತೆ, ನಮ್ಮಲ್ಲೇ ಉಳಿತಾವ, ನಾವು ಮಾತಾಡಿದವು ನಮ್ಮಲ್ಲೇ ಉಳಿತವೆ, ನಿಮಗೆ ತಲುಪೋದಿಲ್ಲ, ನೀವು ಅದು ಕಾರ್ಯರೂಪಕ್ಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ಎಷ್ಟೊಂದು ಈಗ ನಿಮಗೆ ಗೊತ್ತಿದ್ದಂಗೆ 51 ಜನ ಇದ್ವಿ ಇಲ್ಲಿ, ಬೇಡ ಹೆಣ್ಮಕ್ಳು 15 ಜನ ತಗೊಳ್ಳಿ, ಇನ್ನು 36 ಜನ ಒಂದು ತಾಲೂಕು ಘಟಕದಲ್ಲಿ 36 ಜನ, 36 ಜನ ನಾವು ತಿಂಗಳಲ್ಲಿ ಡೈಲಿ ಬೇಡ, ಒಂದೇ ಒಂದಿನ ಸಮಾಜಕ್ಕಾಗಿ ಮಾಡ್ತೀವಿ. ಬೇಡ ಅಂದ್ರೆ ಒಂದು ಅರ್ಧ ದಿನ ಸಮಾಜಕ್ಕೆ ಎಷ್ಟು 15 ದಿನಗಳು ಸಿಕ್ಕಂಗಾಗಲ್ಲ ನನಗೆ. ನಿಮ್ಮ ತಾಲೂಕಿನಿಂದ 15 ಜನ ನಮ್ಮ ತಾಲೂಕಿಗೆ ನೀವು ಮುಡುಪಾಗಿಟ್ಟಂಗೆ ಒಂದು ತಿಂಗಳಲ್ಲಿ 15 ಇದು ಅವರ್ಸ್ಗಳು ಸಿಕ್ಕಲ್ಲ, 15 ದಿನಗಳು ಸಿಕ್ಕರೆ ವರ್ಷದಲ್ಲಿ ಎಷ್ಟೊಂದು ಕೆಲಸ ಮಾಡ್ಬೋದ್ರಿ. ನನಗೆ ಸಮಯ ಇಲ್ಲ, ನನಗೆ ಬರೋಕ್ಕಾಗಲ್ಲ, ನನಗೆ ಇದಾಗಲ್ಲ. ಇವತ್ತು ಅದಕ್ಕಾಗಿ ಒಂದು ಸುತ್ತೋಲೆ ಕೊಟ್ಟಿದ್ದೀವಿ, ಬಹುತೇಕ ನಿಮಗೆ ತಲುಪಿದ್ರೆ ಗೊತ್ತಿಲ್ಲ, ವಾಟ್ಸಪ್ ನೋಡಿದ್ರೆ ಗೊತ್ತಿಲ್ಲ. ಬರೀ ಒಂದು ಸಭೆ ಕರಿತೀವಪ್ಪ, ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿನಿಧಿಗಳು ಬರಲಿಲ್ಲ ಮತ್ತೆ ಸಭೆ ಮತ್ತೆ ಅಂತ ಯಾಕೆ ಪ್ರತಿನಿಧಿ ಬೇಕು, ಅವರಿಂದ ಬಂದು ಯಾಕೆ ಇದು ಮಾಡೋಕ್ಕಾಗಲ್ಲ? 3 ತಿಂಗಳಿಗೂ ಒಮ್ಮೆ, ವರ್ಷಕ್ಕೊಮ್ಮೆ ಜನರಲ್ ಬಾಡಿ ಮೀಟಿಂಗು, 3 ತಿಂಗಳೊಮ್ಮೆ ಕಾರ್ಯಕಾರಿ ಸಮಿತಿ. ಬರಲಿಲ್ಲ ಮತ್ತೆ ಯಾಕೆ ಇರ್ಬೇಕಂತ ಅವರು ಅವರೇ ವಾಲಂಟಿಯರ್ ಆಗಿ, ಈಗ ನನಗೆ ವಾಲಂಟಿಯರ್ ಬೇರೆಯವರಿಗೆ ಜವಾಬ್ದಾರಿ ಕೊಟ್ಟು ಬೇಕಾದ್ರೆ ಸಹಕಾರ ನೀಡಲಿ, ಅದು ಬಿಟ್ಟು ಅದೂ ಬೇಕು ಮತ್ತು ಬರೋದು ಇಲ್ಲ ಅಂತಂದ್ರೆ ಮತ್ತೆ ಸಮಾಜಕ್ಕೆ ಯಾರು ಮೆಸೇಜ್ ಕೊಡೋದು, ಗ್ರಾಮಾಂತರ ಇದಕ್ಕೆ ಯಾರು ಸುದ್ದಿ ತಲುಪಿಸೋದು, ಇಂಥವನ್ನೆಲ್ಲ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ ಎಲ್ಲ ಕಡೆನೂ. ಈ ಒಂದು ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಹಾಕೊಂಡಿದ್ವಿ. ಮುಂದಿನಲ್ಲಿ ನಿಮ್ದೆಲ್ಲರದು ಅನೇಕ ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಡಿ ಅಂತ ಬಿಟ್ಟು ಸಮಾಜದ ಪರವಾಗಿ ನಾನು ಕಳಕಳಿಯಿಂದ ನಿಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ನಾವೇನಾದರೂ ಅವ್ರಿಗೆ ಕೆಲವರು ಇನ್ನೊಂಗೆ ಮನೆ ಜಲೀಲ್ ಸಾಹೇಬ್ ಕೊಟ್ಬಿಟ್ರೆ ಅವ್ರ ಕಾಲದ ಅವ್ರದ್ದು ಅಭಿವೃದ್ಧಿ ಆಗುತ್ತೆ, ಅವ್ರ ಹೆಸರು ಬರುತ್ತೆ. ಯಾರಿಗೆ ಬರುತ್ತೆ ಹೆಸರು? ಯಾರಿಗೆ ಆ ಪುಣ್ಯ ಬರುತ್ತೆ? ನಿಮಗೆ ಬರುತ್ತೆ. ನೀವು ಯಾರು ಕೊಟ್ಟಿರ್ತಾರೋ ಅವ್ರಿಗೆ ಪುಣ್ಯ ಬರುತ್ತೆ. ನೀವೆಲ್ಲರೂ ಇದು ಮಾಡೋದು ಒಂದು ಜವಾಬ್ದಾರಿ ಕೊಟ್ಟಿರಿ. ಇದು ಅದಕ್ಕೆ ನಾನು ಹೋಗಿದ್ದಾಗೆಲ್ಲ ಹೇಳ್ತೀನಿ, ಈ ಅಧ್ಯಕ್ಷ ಅಂತಕ್ಕಂಥದ್ದು ನೀವು ಕೊಟ್ಟಿರ್ತಕ್ಕಂಥ ಒಂದು ಇದು ನಮಗೆ ಹೊಣೆಗಾರಿಕೆ ನಮ್ಮ ಕೈಯಲ್ಲಿ. ಈಗ ನಾವೆಲ್ಲರೂ ಸೇರಿ ಹೋಗಕ್ಕಾಗುತ್ತಾ? ಇಡೀ ರಾಜ್ಯದವರು ಎಲ್ಲರೂ ಸರ್ಕಾರಕ್ಕೆ ಯಾರು ಎಕ್ಸ್ ವೈ ಯಾರೋ ಒಬ್ಬರನ್ನ ನೇಮಕ ಮಾಡ್ತೀವಿ. ಅವರು ಇಡೀ ಸಮಾಜದ ಪರವಾಗಿ, ಘಟಕದ ಪರವಾಗಿ ಕೆಲಸ ಮಾಡ್ತಾರೆ. ಮಾಡಿದ್ರೆ ಯಾಕೆ ಮಾಡೋಣ ಅಂತ ಪ್ರಶ್ನೆ ಮಾಡ್ತಕ್ಕಂಥ ಜವಾಬ್ದಾರಿಯೂ ನಿಮಗಿರಬೇಕು. ಹೊಣೆಗಾರಿಕೆ ಅವೇ ಬಿಡಪ್ಪ, ಅವ್ರು ಏನೋ ಮಕ್ಕಳಿ ಅಂತ ಬಿಟ್ರೆ ನಮ್ಮ ಆತ್ಮವಂಚನೆ ಅಲ್ಲದೆ ಸಮಾಜಕ್ಕೆ ದ್ರೋಹ ಮಾಡ್ದಂಗೆ. ನಮ್ಮ ಆತ್ಮವಂಚನೆ ಆಗಬಾರ್ದು, ಸಮಾಜಕ್ಕೂ ದ್ರೋಹ ಆಗಬಾರ್ದು. ಆ ನಿಟ್ಟಿನಲ್ಲಿ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಒಳ್ಳೆ ಕೆಲಸ ಮಾಡ್ತಾ ಇದ್ರಿ. ನಿಮ್ಮ ತಾಲೂಕು ಇನ್ನೂ ಹೆಚ್ಚಿನ ಆಗಬೇಕು. ಆ ಜಾಗದ್ದೆಲ್ಲ ಪಾಪ ಏನೋ ಒಂದ್ಸರಿ ವಾಟ್ಸಪ್ ಮತ್ತೆ ನಿಮಗೆ ಪ್ರತ್ಯೇಕ ನಿಗಮದಿಂದ ಆಡಳಿತಕ್ಕೆ ಹೊರೆಯಾಗದೆ ನದಾಫ್ ಪಿಂಜಾರ ಕಲ್ಯಾಣ ಪರಿಷತ್ ಅಂತ ಮಾಡಿ, ಈಗೇನೋ ಅಲ್ಪಸಂಖ್ಯಾತರು ಕೊಟ್ಟರು ಅದೇ ಫಂಡಲ್ಲಿ ಒಂದು 25-30% ಪ್ರತ್ಯೇಕ ಕೊಡಿ, ನಮ್ಮ ಜನ ಕೊಡಿ ಅಂತ ಹೇಳ್ಬಿಟ್ಟೆ. ಇದು ಸುಲಭ ಅದು. ನಾನು ಹೇಳಿದ್ದೀನಿ, ಇದರಲ್ಲಿ ನಿಮ್ಗೆ ಯಾರಿಗೂ ತೊಂದರೆ ಆಗಲ್ಲ, ಸರ್ಕಾರಕ್ಕೂ ತೊಂದರೆ ಆಗಲ್ಲ, ಆ ನಿಗಮದವ್ರಿಗೂ ತೊಂದರೆ ಆಗಲ್ಲ. ನಮಗೆ ಸಿಗಬೇಕಾದಂಥದ್ದು ಕಡೆ ಪಕ್ಷ 30% ಆದರೂ ಸಿಕ್ಕರೆ ನಮ್ಮ ಸಮಾಜಕ್ಕೆ, ಯಾರನ್ನು ತಗೊಳ್ಳಿ ನಮ್ಮ ಸಮಾಜದಲ್ಲಿ ಇವತ್ತು ಸಿಗ್ತಾ ಇಲ್ಲ ನಮ್ಮ ಸಮಾಜಕ್ಕೆ. ನಾನು ಎಲ್ಲ ಅಂಕಿಅಂಶಗಳನ್ನು ಕ್ರೋಢೀಕರಿಸ್ತೀನಿ. ಬಹಳ ಕಡಿಮೆ ನಮ್ಮವರು ಯಾರೋ ಇನ್ಫ್ಲುಯೆನ್ಸ್ ಇರೋಂಥವ್ರು, ಯಾರೋ ಏನೋ ಇದಿರೋಂಥವ್ರು ವೈಯಕ್ತಿಕ ತಗೊಳ್ತಾರೆ. ನನಗೆ ಹಂಗಲ್ಲ, ಸಾಮಾನ್ಯ ಜನಕ್ಕೂ ಸಿಗಂಗಿರ್ಬೇಕು ಅಂತ ಒಂದು ವ್ಯವಸ್ಥೆ ಮಾಡೋಕ್ಕೆ ಇನ್ನೂ ನೀವೆಲ್ಲ ಸಂಘಟಿತರಾಗಿ ಒಳ್ಳೆಯ ಸಹಕಾರ ನೀಡಿ, ಇದುವರೆಗೆ ಹೆಂಗೆ ಸಹಕಾರ, ಇದಕ್ಕೆ ಹೆಚ್ಚಿನ ಸಹಕಾರ ನೀಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ಇಷ್ಟೊತ್ತು ನನ್ನ
ಹಿಂಗಾಗಿ ಅವರು ಭಾಗವಹಿಸಕ್ಕೆ ನಮ್ಗೆ ಭಾಳ.
ಬನ್ನಿ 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 ಬನ್ನಿ. ಒಳ್ಳೆಯದು. ಇಂಥದ್ದೆಲ್ಲ ನಮಗೆ ಸಲಹೆ ಸೂಚನೆ ಎಲ್ಲ ಬೇಕು.
ಹೃದಯಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅವ್ರು ಹೇಳಿದಂತಹ ಬಹಳಷ್ಟು ವಿಚಾರಗಳನ್ನ ನಾವೆಲ್ಲರೂ ತಿಳ್ಕೊಂಡಿದ್ದೀವಿ. ಇದೇ ರೀತಿಯಾಗಿ ಈ ತಾಲೂಕಿನಲ್ಲಿ ಸಂಘಟನೆ ಮಾಡಿದಂತಹ ಸಣ್ಣ ಅನುಭವ ನಮಗಿದೆ. ನಡೆಯುವ ಕಾಲಾನಂತರದಲ್ಲಿ ಆರಂಭಿಕವಾಗಿ ನಾವೆಲ್ಲರೂ ಕೆಲಸ ಮಾಡಿದ್ವಿ, ಎಲ್ಲರೂ ಕೂತಿರ್ತಾರೆ ಅವರು. ಅವು ಕಾರಣಾಂತರಗಳಿಂದ ಸಮಸ್ಯೆಗಳು ಉದ್ಭವಿಸು. ಹೀಗಾಗಿಬಿಟ್ಟು ನಮ್ಮ ಅಷ್ಟಕ್ಕೆ ನಾವಿದ್ವಿ. ಮೊನ್ನೆ ನಡಿಗೊಂಡ ಸರ್ ಹೇಳಿದ್ರು, ಇಲ್ಲ ಬಂದ್ರೆ ನೀವು ಜವಾಬ್ದಾರಿ ತಗೊಂಡ್ರೆ ಮಾತ್ರ ಇನ್ನೂ ಹೆಚ್ಚಿಗೆ ಸಂಘಟನೆ ಆಗ್ಲಿಕ್ಕೆ ಸಾಧ್ಯ ಐತಿ ಅಂತ ಹೇಳಿದ್ದಾರೆ. ಮತ್ತೆ ಇವತ್ತಿನ ಕಾಲಕ್ಕೆ ಬಹಳ ಸಣ್ಣದಾಗಿ ಕೆಲಸ ಮಾಡ್ಬೋದು. ಒಂದ್ ಟೈಮ್ ಫೋನ್ ಇದ್ದಿಲ್ಲ, ಮನೆಗೆ ಹೋಗೇ ಭೇಟಿ ಆಗುವಂತ ಪರಿಸ್ಥಿತಿ ಇತ್ತು. ಇವತ್ತು ನಾವು ಫೋನಲ್ಲೇ ಮಾಡುವಂತ ವ್ಯವಸ್ಥೆ ಆಗಿದೆ. ಆಯ್ತು, ಎಲ್ಲಾ ಕೂಡ ಒಂದು 40 ಕಿಲೋಮೀಟರ್ ಒಳಗಾದಿ ನಾವು ಹುನಗುಂದ ತಾಲೂಕಿನಲ್ಲಿ ಜನರ ಹತ್ರ ಹೋದಾಗ ಜನರ ಸಮಸ್ಯೆ ಗೊತ್ತಾಗುತ್ತೆ. ಹತ್ರ ಕರ್ಕೊಂಡಾಗ ನಾವು ನೀವು ಅಂತ ಗೊತ್ತಾಗುತ್ತೆ. ನಮಗ್ ತಿಳಿದಾಗ ನಮಗ್ ಅನುಕೂಲ ಆದಾಗ ಮಂದಿ ಕರೆದ್ರೆ ಯಾರು ಬರೋಲ್ಲ, ಇದು ಸಭೆನೂ ಆಗಲ್ಲ. ಹಾಗಾಗಿ ಜನರ ಅನುಕೂಲ ತಕ್ಕಂಗೆ ನಾವು ಸಭೆಗಳನ್ನ ಮಾಡ್ಕೊಂತ ಹೋದ್ರ, ಕಾರ್ಯಕ್ರಮ ಮಾಡ್ಕೊಂತ ಹೋದ್ರ ಜನರ ಹತ್ರ ಬರ್ತಾರ, ಅವ್ರ ಸಮಸ್ಯೆ ಹೇಳ್ತಾರ, ಆ ಸಮಸ್ಯೆ ಪರಿಹಾರ ಹುಡುಕಾಕ ನಮ್ಗೆ ಅನುಕೂಲ ಆಗ್ತದೆ. ಹಾಗಾಗಿ ಚೈತನ್ಯಪೂರ್ವಕವಾಗಿ ಕೆಲಸ ಮಾಡಿದಾಗ ಮಾತ್ರ ಸಂಘಟನೆ ದೊಡ್ಡದಾಗುತ್ತೆ. ಹಾಗಾಗಿ ರಾಜ್ಯಾಧ್ಯಕ್ಷರ ವಿಚಾರಗಳು ಬಹಳ ದೊಡ್ಡದು.
ಪ್ರತಿ ತಾಲೂಕಿನಲ್ಲಿ ಹಂಗೆ. ನಮ್ಗೆ ಇನ್ನೊಂದು ಏನಪ್ಪ ಬೇಜಾರು ಅಂತಂದ್ರೆ, ಎಲ್ಲಾ ಸಂಘಟನೆಗಳು ಯಾವ ರೀತಿ ಚೈತನ್ಯ ಮಾಡ್ತಾರಂತಂದ್ರೆ, ಇತ್ತಿತ್ತಲಾಗಿ ನಾವು ಬ್ಯಾನರ್ ಹಾಕುವಂಥದ್ದಾಗ್ಲಿ, ಸಭೆ ಮಾಡುವಂಥದ್ದಾಗ್ಲಿ ಮಾಡಲ್ಲ. ಸರ್ ಹೇಳಿದ್ರೆ, ಇಬ್ರಾಹಿಂ ಸಾಹೇಬ್ ಇದ್ದಾಗೂ ಸಹಿತ ನಾವು ಹುಬ್ಬಳ್ಳಿ ಒಳಗೆ ಹೋಗಿ ಸಮಸ್ಯೆಯನ್ನ ಇರ್ತಕ್ಕಂಥವ್ರು ಬಗೆಹರಿಸೋದ ಸಮಾಜ ಕರ್ತವ್ಯ. ಅದಕ್ಕೆ ದೊಡ್ಡ ಕನಸು ಶಿಕ್ಷಣ ಸಂಸ್ಥೆ ಬರುವಂತ ನಿರ್ಮಾಣದಲ್ಲಿ ನಮ್ಮ ಸಂಸ್ಥೆಯಿಂದ ಆತಂದ್ರ ನಾವೆಲ್ಲರೂ ಸಹಿತ ವಿದ್ಯಾವಂತರಾಗಿ ಈ ಸಮಾಜಕ್ಕೆ ಏನಾದರೂ ಒಂದು ಸೇವೆಯನ್ನು ಮಾಡ್ಲಿಕ್ಕೆ ಅನುಕೂಲ. ಯಾರು ವಿದ್ಯಾವಂತರಿರ್ತಾರೋ, ಯಾರು ತಿಳುವಳಿಕೆ ಇರ್ತಾರೋ, ಆ ಸಮಾಜ ಕೆಲಸ ಮಾಡ್ಲಿಕ್ಕೆ ಮುಂದೆ ಬಂದಾಗ ಮಾತ್ರ ನಾವೆಲ್ಲರೂ ಸಹಿತ ಒಗ್ಗಟ್ಟಿನಿಂದ ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ವಿಚಾರ ಐತಿ. ಹಾಗಾಗಿ
ನಮ್ಮ ಸರ್ಕಾರ ಹಿಂಗೆ ಇಡೀ ಸಮಾಜಕ್ಕೆ. ಧನ್ಯವಾದ. ಈಗ ಮುಂದೆ ಬಳಕೊಂಡು ರಾಜ್ಯ ಮಟ್ಟಕ್ಕೆ ಬರ್. Very good, very good.
ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಾನು ಅದಕ್ಕೆ ಹೆಮ್ಮೆ.
Oh right.
ಅಧ್ಯಕ್ಷರೇ ಹಾಗೂ ಇನ್ನುಳಿದಂತ ಇವತ್ತಿನ ಒಂದು ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ನಡೀತು. ಈಗ ಸಾಹೇಬ್ ಹೇಳಿದಂತೆ ನಮ್ಮ ಸ್ನೇಹಿತರಿಗೆ ಗೊತ್ತಿಲ್ಲ, ಇಲ್ಲಿ ಪಿಂಜಾರ ಒಂದು ಸಂಘ ಐತ ಅಂತ ಕೇಳಿದ್ರು ನನಗೆ. ಸೊ ಈಗ ಮಾನ್ಯ ಸದನದಲ್ಲಿ ಲಕ್ಷ್ಮಣ ಸವದಿ ಅವರು ಹೇಳಿದ್ದು ಸಹಿತ ಬಹಳ ಚಲೋ ಐತಿ. ನ್ಯೂಸ್ಗೆಲ್ಲ ಬಂತು, ರಾಜ್ಯಾದ್ಯಂತ ಒಂದು ಪಿಂಜಾರದ ಸಂಘ ಐತೆ ಒಂದು ಗುರುತಿಸುವಂತ ಒಂದು ಕೆಲಸ ಆಯ್ತು. ಅದು ತಮ್ಮಿಂದ ಆಗಿದೆ. ತಮ್ಮನ್ನು ಎಷ್ಟು ಹೊಗಳಿದ್ರು ಸಹಿತ ಪರವಾಗಿಲ್ಲ.
ಏ, ನಮ್ಮಿಂದ ಸಹಕಾರದಿಂದ.
ಅತಿ ಕಡಿಮೆ ಅವಧಿಯಲ್ಲಿ ಆ ಕೆಲಸವನ್ನು ತಾವು ಯಶಸ್ವಿಯಾಗಿ ಮಾಡಿದ್ರಿ. ಹೀಗಾಗಿ ಇದು ನಮ್ಮ ಸಂಘ ಯಶಸ್ವಿಯಾಗಿ ನಡೀತಾ ಇದೆ. ಹೀಗೆ ಮುಂದೆ ಸಾಗಲಿ ಅಂತ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕಾಗಿ ತಾವು ಎಲ್ಲರಿಗೂ ಸಹಿತ ಅಭಿನಂದನೆ.
ಶಾಬುದ್ದೀನ್ ಸರ್ ಅವರನ್ನು ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತೇನೆ.